ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Vishwavani Property ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಸರ್ಗ. ಇವತ್ತು ನಮ್ಮ ಪ್ರಾಪರ್ಟಿ ಚಾನಲ್ನ ವಿಶೇಷವಾಗಿ ನಮ್ಮ ರಾಜರಾಜೇಶ್ವರಿ ಡೆಂಟಲ್ ಕಾಲೇಜ್ನ ಎಂಟು ಕಿಲೋಮೀಟರ್ ದೂರದಲ್ಲಿರುವ ಹಾಗೆ ದೊಡ್ಡ ಆಲದ ಮರದಿಂದ ಐನೂರು ಮೀಟರ್ ದೂರ ಇರುವಂತಹ ಲಕ್ಸುರಿಯಾದ ಒಂದು Krishna Garden ಲೇಔಟಲ್ಲಿ ನಾವಿವತ್ತಿದ್ದೀವಿ. ಬನ್ನಿ, ಈ ಲೇಔಟ್ನ ವಿಶೇಷತೆ ಏನು, ಏನೆಲ್ಲ ಫೆಸಿಲಿಟೀಸ್ ಇದೆ ಅನ್ನೋದನ್ನ ಹೇಳೋದಕ್ಕೆ ನಮ್ಮ ಜೊತೆ ಈ ಲೇಔಟ್ನ ಓನರ್ ಇದ್ದಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ.
ಹಾಯ್
ಹಾಯ್ ಸರ್, ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ.
Hi madam. ಹ್ಞೂ
ಓಕೆ ಸರ್, ಹೇಳಿ, ಇದೊಂದು ಲಕ್ಸುರಿ ಆದಂತಹ ಲೇಔಟ್ ಇದು, ಇದ್ರ ಬಗ್ಗೆ ನಮ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಹಾಂ ಖಂಡಿತ ಮೇಡಮ್. ಈಗ ನೀವು ಮೈಸೂರು ರೋಡು ದೊಡ್ಡಾಲ್ಮರ ಅಂತಂದರೆ ಇಲ್ಲಿ ಸಾಕಷ್ಟು ಲೇಔಟ್ಸ್ ಇದ್ದಾವೆ.
ಹ್ಞೂ ಓಕೆ,
ಅದರಲ್ಲಿ one of the best the premium layout ಅಂದರೆ ನಮ್ಮದು ಅಂತ ಹೇಳಕ್ಕೆ ನಾನು ಖುಷಿ ಪಡ್ತೀನಿ
ಹೌದು. ಅಂಥದ್ದು ಏನು ಸ್ಪೆಷಾಲಿಟಿ ಇದೆ ಅಂತ ಇಲ್ಲಿ?
ಮೇಡಮ್. ಅಂಥ ಸ್ಪೆಷಾಲಿಟಿ ಏನಂದರೆ ಈಗ ನಿಮಗೆ ಆರ್ ಆರ್ ಡೆಂಟಲ್ ಕಾಲೇಜು ಮತ್ತು ಇಂಜಿನಿಯರಿಂಗ್ ಕಾಲೇಜಿಂದ ಇಲ್ಲಿಗೆ ಒಂದು ಸೆವೆನ್ ಕಿಲೋಮೀಟರ್ಸ್ ಆಗುತ್ತೆ.
ಹ್ಞೂ ಹ್ಞೂ
ಮತ್ತು ಬಿಗ್ ಬೆನ್ ಎಂಟ್ರಿಯಿಂದ ಬರೀ ಫೈವ್ ಮೀಟರ್ಸಲ್ಲೇ ನಿಮಗಿದೆ.
ಓಕೆ Okay, near.
Attach to Kempegowda B D A ಲೇಔಟ್ಗೆ attach ಆಗಿದೆ.
ಹಾಂ,
ಇದು B M R D A approval layout ಆಗಿದೆ ಮೇಡಮ್ ಇದು.
ಓಕೆ ಓಕೆ.
ಹ್ಞೂ
ಈಗ ಬಂದಂತಹ ಗ್ರಾಹಕಗಳಿಗೆ ಏನೆಲ್ಲ ಒಂದು ಫೆಸಿಲಿಟೀಸನ್ನು ನೀವು ಪ್ರೊವೈಡ್ ಮಾಡ್ತಾ ಇದ್ದೀರಾ ಈ ಸೈಟ್ನಲ್ಲಿ?
ಮೇಡಮ್, ಬಿ ಫೆಸಿಲಿಟೀಸ್ ಅಂತ ಅಂದರೆ ಈಗ B M R D A layout ಅಂತಂದರೆ ನಿಮಗೆ ಒಂದು wide and roads, thirty feet forty feet main road ಇದೆ, ತರ್ಟಿ ಫೀಟ್ ಮೇನ್ ರೋಡ್ ಇದೆ, ಮೂರು ಪಾರ್ಕ್ ಇದೆ ನಮ್ಮ ಲೇಔಟಲ್ಲಿ.
ಹ್ಞೂ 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 ಓಕೆ ಓಕೆ ಹಾಂ
ಈಗ ಕಸ್ಟಮರ್ಸು ಸೈಟ್ ತೊಗೋಬೋದು, ಪಾರ್ಕ್ ತೊಗೊಳಕ್ಕಂತ ಆಗೋದಿಲ್ಲ.
ಹ್ಞೂ
ಈ amenities B M R D A layout ಅಂತ ಅಪ ಅನುಮೋದಿತ ಲೇಔಟ್ ಬಿ ಡಿ ಎ ಲೇಔಟಲ್ಲಿ ಮಾತ್ರ ಸಿಗುವಂಥ ಸಾಧ್ಯ.
ಹೌದು. ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಕೆಂಪೇಗೌಡ ಎಕ್ಸ್ಟೆನ್ಷನ್ಗೆ ಇದು ಕೇವಲ ಐನೂರು ಮೀಟ್ರಲ್ಲಿ ಇರುವಂಥ ಲೇಔಟ್ ನಿಯರಲ್ಲಿದೆ.
ನಿಯರಲ್ಲಿದೆ ಅಂತ ಹೇಳ್ತಾರೆ. ಈಗ ಸೈಟ್ ಪ್ರಕಾರ ನೋಡಿದ್ರೆ ಇಲ್ಲಿ ವಾಟರ್ ಸ್ಪೆ ಇದು ಫೆಸಿಲಿಟೀಸ್ಗಳು ಅಂದರೆ ಎಲೆಕ್ಟ್ರಿಸಿಟಿ ಫೆಸಿಲಿಟೀಸ್ ಎಲ್ಲ ಹೇಗಿದೆ ಅಂತ?
ವಾಟರ್ ಫೆಸಿಲಿಟಿ ಅಂದರೆ ಈಗ ನಿಮಗೆ ನೀವು ಕಾಣ್ ನೋಡ್ತಾ ಇರ್ಬೋದು, ವಾಟರ್ ಕನೆಕ್ಷನ್ ಆಗಿದೆ, ಡ್ರೈನೇಜ್ ಕನೆಕ್ಷನ್ ಆಗಿದೆ, ಮತ್ತು ಅಂಡರ್ಗ್ರೌಂಡ್ ಎಲೆಕ್ಟ್ರಿಸಿಟಿ ಕನೆಕ್ಷನ್ ಕೂಡ ಆಗಿದೆ.
ಹ್ಞೂ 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 ಆಲ್ರೆಡಿ ಆಗಿ, ಹೌದು. ಹ್ಞೂ ಎಲ್ಲ ರೀತಿದ ಆಲ್ರೆಡಿ ಆಗಿರುವಂಥದ್ದು.
ಹ್ಞೂ ಹೌದು ಮೇಡಮ್, ಎಲ್ಲ ಕಂಪ್ಲೀಟ್ ಆಗಿದೆ.
ಹಾಂ, ಈಗ ನೀವು ಈಗ ಯಾರೇ ಆದರೂ ಒಂದು ಸೈಟ್ ತಗೊಳ್ಬೇಕಾದ್ರೆ ನಮಗೆ ನಿಯರಲ್ಲಿ ಬಸ್ ಸ್ಟಾಪ್ಸ್ ಹೇಗಿದೆ, ಸ್ಕೂಲ್ ಹೇಗಿದೆ, ಹಾಸ್ಪಿಟಲ್ ಇದೆಯಾ, ಅದನ್ನೆಲ್ಲ ನೋಡಿ ತಗೊಳ್ತಾರೆ ಸರ್.
ಹಾಂ
ಇದಕ್ಕೆಲ್ಲ ನಿಯರ್ ಎಷ್ಟು ನಿಯರಲ್ಲಿದೆ ಹಾಸ್ಪಿಟಲ್ಸ್ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಮಕ್ಕಳಿಗೆ ಹೋಗುವಾಗ ಅದೆಲ್ಲ?
ಮೇಡಮ್, ನಮ್ದು ಇದು ಸುಮಾರು ಒಂದು ಹನ್ನೆರಡು ಹನ್ನೆರಡನೇ ಪ್ರಾಜೆಕ್ಟ್ ಇದು.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾವು ಎಲ್ಲಿ ಬಡಾವಣೆ ಮಾಡಿದ್ದೀವಿ ಅದೆಲ್ಲ ಇಮಿ ಇಮಿಡಿಯೇಟಾಗಿ ಮನೆ ಕಟ್ಕೊಳೋಂಥ ಪ್ರಾಜೆಕ್ಟ್ಸೇ ಮಾಡಿದ್ದೀವಿ.
ಹ್ಞೂ ಓಕೆ.
ನಿಮ್ಗೆ ಇಲ್ಲಿಂದ ಒಂದು ಫೈ ಒಂದು ಫ ಟೂ ಹಂಡ್ರೆಡ್ ಮೀಟರ್ಸಲ್ಲೇ ಬಸ್ ಸ್ಟಾಪ್ ಇರೋದು, ಮತ್ತು ವಿಲೇಜ್ಗೆ ಅಟ್ಯಾಚ್ ಆಗಿರುವಂಥದ್ದು.
ಹ್ಞೂ
ನೀವು ಕಾಣಿಸ್ತಾ ಇರ್ಬೋದು, ಸುತ್ತಮುತ್ತ ಮನೆ ಆಗಿದೆ.
ಓಕೆ. ಹ್ಞೂ ಹೌದು.
ಮನೆ ಆಗಿರೋ ಕಡೆನೇ ನಾವು ಬಡಾವಣೆ ನಿರ್ಮಿಸೋದು.
ಹ್ಞೂ ಹ್ಞೂ
ನಮ್ಮ ಇಂಟೆನ್ಷನ್ ಏನಂದರೆ ಮೇಡಮ್, ಸುಮ್ಮನೆ ಬಡಾವಣೆಗಳನ್ನ ಮಾಡಿ ಹತ್ತು ಹದಿನೈದು ವರ್ಷ ಆದ್ರೂ ಅಲ್ಲಿ ಲೇಔಟ್ ಆಗದಿರ ಇರೋದ್ಕಿಂತ ನಾವು ಬಡಾವಣೆ ಮಾಡಿ ಒಂದು ವರ್ಷ ಎರಡು ವರ್ಷದಲ್ಲಿ ಮನೆ ಆಗಿರುವಂಥ ಬಡಾವಣೆನೇ ನಾವು ನಿರ್ಮಿಸಿರೋದು.
ಹ್ಞೂ
ಇದು ನಮ್ಮದು ಹನ್ನೆರಡನೇ ಪ್ರಾಜೆಕ್ಟು ಮೇಡಮ್ ಇದು.
ಹ್ಞೂ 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 ಈಗ ಈಗ ಆಲ್ರೆಡಿ ಸೇಲಿಗೆ ರೆಡಿ ಇದೆ ಅಂದ್ಕೊಳ್ತೀನಿ ಸರ್, ಅಲ್ವಾ?
ಹಾಂ ಕಣ್ ಸೇಲ್ಗೂ ರೆಡಿ ಇದೆ, ರಿಜಿಸ್ಟ್ರೇಷನ್ಗೂ ರೆಡಿ ಇದೆ ಮೇಡಮ್.
ಹ್ಞೂ ಓಕೆ, ಎಲ್ಲ ಅದಕ್ಕೆಲ್ಲ ಈಗ ರಿಜಿಸ್ಟ್ರೇಷನ್ ಆಗಬೇಕಂದ್ರೆ ನಿಮ್ಮಲ್ಲಿ ಹೇಗೆ ಒಂದು ಫೆಸಿಲಿಟೀಸ್ ಇದೆ, ಹೇಗೆ ಹೆಲ್ಪ್ ಆಗುತ್ತೆ?
ಹಾಂ ಮೇಡಮ್, ಇದೇನಂದರೆ ನಮ್ಮದು ರಾಮೋಹಳ್ಳಿಯಲ್ಲಿ ಆಫೀಸ್ ಇದೆ, ಮತ್ತು ಇನ್ನೊಂದು ಗಿರಿನಗರಲ್ಲಿ ಒಂದು ಆಫೀಸ್ ಇದೆ.
ಹಾಂ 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 ಓಕೆ.
ಅಲ್ಲಿ ಸೇಲ್ಸ್ ಏಜೆಂಟ್ಸ್ ಇದ್ದಾರೆ.
ಹಾಂ
ಬುಕ್ಕಿಂಗ್ ಆದಂಥ ಸೈಟ್ಸ್ಗೆ ಕನ್ಸರ್ನ್ಡ್ ರಿಜಿಸ್ಟ್ರೇಷನ್ ಅಥಾರಿಟಿ ಇದೆ.
ಹಾಂ
ಮತ್ತು ನಾವು ಯಾವುದೇ ಒಂದು ಬಡಾವಣೆ ಮಾಡಿದ್ರು ಕೂಡ ಮೂರು ವರ್ಷ ಮೇಂಟೆನೆನ್ಸ್ ಚಾರ್ಜಸ್ ಕಲೆಕ್ಟ್ ಮಾಡ್ಕೊತೀವಿ. ಮತ್ತು ರಿಜಿಸ್ಟ್ರೇಷನ್ದು ನಾ ರಿಜಿಸ್ಟ್ರೇಷನ್ ಫೀಸು ಮತ್ತು ರಿಜಿಸ್ಟ್ರೇಷನ್ ನಂತರ ಖಾತಾ ಕೂಡ ನಾವೇ ಟ್ರಾನ್ಸ್ಫರ್ ಮಾಡ್ಕೊಡ್ತೀವಿ ಮೇಡಮ್.
ಓಕೆ. ಓ, ನೀವೇ ಮಾಡಿಕೊಡುವಂಥದ್ದು. ಹಾಂ, ಓಕೆ ಸರ್.
ನಾವೇ ಮಾಡ್ಕೊಡ್ತೀವಿ
ಈಗ ಒಂದು ಪ್ರೈಸ್ ರೇಂಜ್ ಹೇಗಿದೆ ಸರ್? ಈಗ ಪ್ರೆಸೆಂಟ್ ಪ್ರೈಸ್ ರೇಂಜು ಎಷ್ಟಿದೆ ಅಂತ ಒಂದು?
madam. Three thousand seven hundred rupees sale ಮಾಡ್ತಾಯಿದ್ದೀವಿ ಮೇಡಮ್.
ತ್ರೀ ತೌಸಂಡಿಂದ.
Seven hundred
Okay okay. ಇನ್ನು ಮುಂದೆ ಏನಾದರೂ ನಿಮಗೆ ಎಕ್ಸ್ಟ್ರಾ ಫೆಸಿಲಿಟೀಸ್ ಮಾಡಬೇಕು ಅನ್ನೋದಂತ ಏನಾದರೂ ಇದೆಯಾ ಸರ್ ಪ್ಲ್ಯಾನಿಂಗಲ್ಲಿ?
ಮೇಡಮ್. ಇಲ್ಲ, ಈಗ ಒಂದು ಅನುಮೋದಿತ ಬಡಾವಣೆಗೆ ಪ ಇದು ಗೌರ್ಮೆಂಟಿಂದ ಒಂದು ಸರ್ಕ್ಯುಲೇಷನ್ ಇರುತ್ತೆ, ಯಾವ ರೀತಿ ರೋಡ್ ಮಾಡಬೇಕು, ಯಾವ ರೀತಿ ಎಸ್ ಟಿ ಪಿ ಕೊಡಬೇಕು, ವಾಟರ್ ಟ್ಯಾಂಕ್ ಕೊಡಬೇಕು ಅಂತ.
ಹ್ಞೂ ಹ್ಞೂ ಓಕೆ.
ಅದಕ್ಕಿಂತ ಒಂದು ಹೆಜ್ಜೆ ಚೆನ್ನಾಗಿ ಮಾಡಿಕೊಟ್ಟಿದ್ದೀವಿ ನಮ್ಮ ಕಸ್ಟಮರ್ಗೆ.
ಹ್ಞೂ
ನೀವೇ ನಿಮ್ಮ ಕಣ್ಮುಂದೆನೇ ನೋಡ್ತಾ ಇದ್ದೀರಾ.
ಓಕೆ.
ಮುಂದೆ ಏನಂದರೆ ನಾವು ಹೇಳೋದು ಇವಾಗ ಮುಂದೆ ಅವಾಗ ಹೇಳ್ದಂಗೆ ನಾನು ಒಂದು ಬಡಾವಣೆ ಮಾಡಿದ್ಮೇಲೆ ಅಲ್ಲಿಂದ ಮೂರು ವರ್ಷ ನಮ್ಮ ಸಂಸ್ಥೆಯಿಂದನೇ ಅದನ್ನು ಮೇಂಟೆನೆನ್ಸ್ ಕೂಡ ಮಾಡಿಕೊಡ್ತೀವಿ.
ಹ್ಞೂ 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 ಓಕೆ ಓಕೆ.
ಇಪ್ಪತ್ನಾಲ್ಕು ಗಂಟೆ ಸೆಕ್ಯೂರಿಟಿ ಕೊಡ್ತೀವಿ, ಗಾರ್ಡನ್ ಮೇಂಟೈನ್ ಮಾಡಿಕೊಡ್ತೀವಿ.
ಗಾರ್ಡನ್ ಮೇಂಟೈನ್ ಮಾಡ್ಕೊಡೋಣ.
ಹಾಂ, ಮತ್ತು ಮ ಮುಂದೆ ಮನೆ ಯಾರಾನ ಕಟ್ಟೋರಿದ್ದರೆ ನಮ್ಮ ಆಫೀಸಲ್ಲೇ ಕೂಡ ಇಂಜಿನಿಯರ್ಸ್ ಇದ್ದಾರೆ, ಸಿವಿಲ್ ಕಾಂಟ್ರಾಕ್ಟ್ಸ್ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಹಿಂದೆ ಮಾಡಿರೋಕಂಥ ಪ್ರಾಜೆಕ್ಟ್ಸು ಮನೆ ಕಟ್ಟಿರೋದು ನೋಡಿ ಅವ್ರಿಗೆ ಸಮಾಧಾನ ಆಯಿತು ಅಂದರೆ ನಮ್ಮ ಹತ್ರ ಕೊಟೇಶನ್ ತೊಗೊಂಡು ಅಗ್ರಿಮೆಂಟ್ ಮಾಡಿ ಮನೆ ಕಟ್ಕೊಡೋವಂಥ ಫೆಸಿಲಿಟಿ ಕೊಡ್ತೀವಿ ಮೇಡಮ್.
ಓಕೆ, ನೀವು ನಿಮ್ಮ ಕಡೆಯಿಂದ ಕೊಡ್ತಾ ಇದ್ದೀರಾ ಸರ್.
ನಮ್ಮ ಕಡೆಯಿಂದ ಕೊಡ್ತೀವಿ.
ನೀವೀಗ ಮೂರು ರೀತಿಯ ಪಾರ್ಕ್ ಇದೆ ಅಂತ ಹೇಳಿದ್ರಿ, ಬನ್ನಿ ನೋಡ್ಕೊಂಡು ಬರೋಣ ಹಾಗಾದರೆ.
ಹಾಂ, ಖಂಡಿತ ಮೇಡಮ್, ಬನ್ನಿ.
ಓಕೆ.
ಹಾಂ
ಪಾರ್ಕ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದೀರಾ ಸರ್, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಒಂದು ಗ್ರೀನರಿ ಥರ.
ಹಾಂ ಹಾಂ
ಓಕೆ, ಈಗ ನಾವು ಕಂಪ್ಯಾರಿಸನ್ ಮಾಡೋಕೆ ಹೋದರೆ ಈಗ ಬೇರೆ ಪಾರ್ಕ್ಗಳಿಗೂ ನಿಮ್ಮ ಪಾರ್ಕಿಗೂ ಏನು ಒಂದು ಇದು ಡಿಫ್ರೆನ್ಸ್ ಇದೆ, ಏನು ಸ್ಪೆಷಾಲಿಟಿ ಇದೆ ಅಂತ?
ಹಾಂ ಹಾಂ ಮೊದಲನೇದಾಗಿ thanks madam, ನೀವು ಪಾರ್ಕ್ ಚೆನ್ನಾಗಿದೆ ಅಂತ ಹೇಳಿದ್ದಕ್ಕೆ. ಅದೇ ಥರ ನಾವು ತುಂಬ ಸೆಲೆಕ್ಟ್ ಮಾಡಿ ಇಂಪೋರ್ಟೆಡ್ ಗಿಡಗಳೆಲ್ಲ ತಂದು ಹಾಕ್ಸಿದ್ದೀವಿ. ನಾನು ಆಗಲೇ ಹೇಳ್ದಂಗೆ ನಾವು ನಾನು ಮಾಡಿರೋ ಪ್ರಾಜೆಕ್ಟ್ಸ್ ಎಲ್ಲ ಇಮಿಡಿಯೇಟಾಗಿ ಮನೆ ಕಟ್ಟೋವಂಥದ್ದು, ಓಕೆನಾ?
ಹೌದು. ಹ್ಞೂ ಓಕೆ.
ಈಗ ಮನೆಯಲ್ಲಿ ಇವಾಗ ತಂದೆ ತಾಯಿ ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಅವ್ರಿಗೆ ಒಂದು ಕುತ್ಕೊಳಕ್ಕೆ ಒಂದು ಜಾಗ ಬೇಕು.
ಹೌದು. ಹ್ಞೂ
ಈಗ ಹೆಂಗೆ ಹೆಂಗೆ ಯಂಗರ್ಸ್ ಎಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಅವ್ರಿಗೊಂದು ವಾಕಿಂಗ್ ಟ್ರ್ಯಾಕ್ ಬೇಕು, ಕುತ್ಕೊಳೋದಕ್ಕೆ ಒಂದು ಜಾಗ ಬೇಕು.
ಹೌದು, ಬೇಕು.
ಅದಕ್ಕೆ ಅದ್ರ ತಕ್ಕಂಗೆ ವಾತಾವರಣ ಸೃಷ್ಟಿ ಮಾಡಿ ಒಂದು ಬ್ಯೂಟಿಫುಲ್ಲಾಗಿ ಬ ಮಾಡಿದ್ದೀವಿ ಮೇಡಮ್.
ಹೌದು, ಗ್ರಾಹಕರು ಬರೋರು ಅದೇ ರೀತಿ ಮೈಂಡ್ಸೆಟ್ಟಲ್ಲೇ ಬರ್ತಾರೆ.
ಹ್ಞೂ ಇಲ್ಲ ಮೇಡಮ್, ಈಗ ಆಲ್ರೆಡಿ ನಮಗೆ ಇದ್ರದ್ದು ಕ್ರೆಡಿಟು ಸಿಕ್ಕಿದೆ.
ಓಕೆ.
ತೊಗೊಂಡಿರೋ ಕಸ್ಟಮರ್ಸು ಈ ಈ ಫೇಸಿಂಗ್ಗೆ, ಪಾರ್ಕ್ ಫೇಸಿಂಗೇ ಸುಮಾರು ಬುಕ್ಕಿಂಗ್ ತೊಗೊಂಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಅವರಿಂದನೂ ಒಳ್ಳೆ ಪ್ರಶಂಸೆ ಬಂದಿದೆ ಮೇಡಮ್ ನಮಗೆ.
ಓ, ಆಲ್ರೆಡಿ ಆಗಿದೆ. Okay okay ಓಕೆ ಸರ್. ಓಕೆ, ನೀವು ಮುಂದೆ ಮತ್ತೆ ಪ್ಲೇ ಗ್ರೌಂಡ್ ಇದೆ ಅಂತ ಕೂಡ ಹೇಳಿದ್ರಿ ಮಕ್ಕಳಿಗೋಸ್ಕರ.
ಹಾಂ ಮೇಡಮ್, ಇದು ನಾನು ಹೇಳಿದೆ ಮೂರು ಪಾರ್ಕ್ ಬಂದಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಇದು ನೋಡ್ತಾ ಇರೋದು ನಿಮ್ಮದು ಮೊದಲನೇ ಪಾರ್ಕು.
ಓಕೆ
ಇನ್ನು ಎರಡನೇ ಪಾರ್ಕು ಅದು ಸ್ವಲ್ಪ ದೊಡ್ಡದಾಗಿದೆ.
ಓಕೆ.
ಅಲ್ಲಿ ನಿಮಗೊಂದು ಮಿನಿ ಟೆಂಪಲ್ಲು, ಮಕ್ಳಿಗೆ ಆಟ ಆಡೋದಕ್ಕೆ ಮತ್ತು ಪ್ಲೇಗೆ ಒಂದು ಒಂದು ಕೋರ್ಟೆಲ್ಲ ಪ್ರೊವೈಡ್ ಮಾಡಿದ್ದೀವಿ ಮೇಡಮ್ ಅಲ್ಲಿ.
ಹಾಂ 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 ಓಕೆ ಸರ್, ಅದನ್ನ ನೋಡ್ಕೊಂಡು ಬರೋಣ ಹಾಗಾದರೆ.
ಹ್ಞೂ ಖಂಡಿತ ಬನ್ನಿ ಮೇಡಮ್. ಹಾಂ
ಓಕೆ ಸರ್.
Very nice sir. Colour colour ಆಗಿರುವಂಥ ಗಿಡನ ನೀವು ನಟ್ಟಿರುವಂಥದ್ದು ಚೆನ್ನಾಗಿದೆ ತುಂಬ.
ಹ್ಞೂ ಮೇಡಮ್, ನಾವು ಇದು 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 ಈ ಪಾರ್ಕ್ನ ತುಂಬ ನಾವು ತಲೆ ಕೆಡಿಸ್ಕೊಂಡು ಮಾಡಿದ್ದೀವಿ.
ಓಕೆ ಓಕೆ
ಇನ್ನು ಇದು ಹಾಕಿ ಇನ್ನೂ ಒಂದು ಫಿಫ್ಟೀನ್ ಡೇಸ್ ಆಗಿದೆ.
ಓಕೆ
ನಿಮಗೊಂದು ತ್ರೀ ಮಂತ್ಸ್ ಆದಮೇಲೆ ಇದು ಇನ್ನೂ ಬ್ಯೂಟಿಫುಲ್ಲಾಗಿ ಬರ್ತದೆ, ಫ್ಲವರ್ಸ್ ಬರುತ್ತೆ.
ಹಾಂ,
ಈ ಹಿಂದೆಗಡೆ ಗಿಡದಲ್ಲೂ ಕೂಡ ನಿಮಗೆ ಫ್ಲವರ್ಸ್ ಎಲ್ಲ ಬರುತ್ತೆ ಮೇಡಮ್, ಕಲರ್ಫುಲ್ಲಾಗಿರುತ್ತೆ.
ಹೌದು, ಇನ್ನು ಕಲರ್ಫುಲ್ಲಾಗಿ ಕಾಣುತ್ತಲ್ವಾ? ಓಕೆ ಓಕೆ
ನಮ್ಮ ಲೇಔಟಲ್ಲಿ ಈ ಏನು ನೋಡ್ತಾ ಇದ್ದೀರಲ್ಲ, ಇದು ದೊಡ್ಡ ಪಾರ್ಕು, ಜೊತೆಗೆ ತುಂಬ ಅಮ್ಯುನಿಟೀಸ್ ಇರುವಂಥದ್ದು.
yeah okay
ಬನ್ನಿ ನೋಡ್ತಾರೆ ಸರ್.
okay ಓಕೆ ಹಾಂ ಸರ್, ಚೆನ್ನಾಗಿದೆ ತುಂಬ.
ಹಾಂ ಮೇಡಮ್, ಇದು ಇದೇನು ನೋಡಿದ್ರಿ ಈಗ ಆ ಮೊದಲನೇ ಪಾರ್ಕ್ ನಾವು ನೋಡಿದ್ದು ಕಂಪ್ಲೀಟ್ಲಿ ಅದು ಕುತ್ಕೊಳೋದಕ್ಕೆ, ಮಾತಾಡೋದಕ್ಕೆ, ಆಗ ಕಲರ್ಫುಲ್ ಗಿಡಗಳು ನೋಡೋದಕ್ಕೆ.
ಹಾಂ, ಕೂತ್ಕೊಂಡು. ಹೌದು. ಹ್ಞೂ, ಹೌದು.
ಇಲ್ಲಿ ಬಂದು ಮೇಡಮ್ ನಿಮಗೆ ನೋಡಿ ಸುಮ್ಮ ಇದು ವಾಕಿಂಗ್ ಟ್ರ್ಯಾಕು.
ಓಕೆ.
ಜೊತೆಗೆ ಈ ಈ ಸುತ್ತನೂ ನಾವು ಏನು ಮಾಡಿದ್ದೀವಿ, ಒಂದು ಹದಿನೈದಕ್ಕಿಂತ ಹೆಚ್ಚಿನ ಹಣ್ಣಿನ ಗಿಡಗಳು ಹಾಕಿದ್ದೀವಿ ಮೇಡಮ್. ನಿಮಗೆ ಮ್ಯಾಂಗೋ ಆಗಿರ್ಬೋದು, ನೇರಳೆ ಹಣ್ಣು ಆಗಿರ್ಬೋದು, ಮತ್ತು ಸ ಇದು ಕಸ್ಟರ್ಡ್ ಆಪಲ್ಲು, ಆ ಥರ ಸುಮಾರು ಹದಿನೈದಕ್ಕೂ ಹೆಚ್ಚು ವೆರೈಟಿ ಹಣ್ಣಿನ ಗಿಡಗಳು ಹಾಕಿದ್ದೀವಿ.
Oh, very nice sir. Okay,
ಆಮೇಲೆ ನೀವು ನೋಡ್ತಾ ಇರ್ಬೋದು, ಇದೆರಡು ಕೆಲಸ ಆಗಿದೆಯಲ್ಲ, ಇಲ್ಲಿ ನಿಮಗೆ ಒಂದು ಶಟಲ್ ಕಾಕ್ ಕೋರ್ಟು, ಹಿಂದೆ ಹಿಂದೆ ಮಕ್ಕಳು ಆಟ ಆಡೋದಕ್ಕೆ ಗೋಸ್ಕರ play Play items, ತಿರ್ಗಾ ಕುತ್ಕೊಳೋದಕ್ಕೆ ಒಂದೆರಡು ಚೇರು, ಇದೆಲ್ಲ ಮಾಡಿದ್ದೀವಿ ಮೇಡಮ್.
very nice sir. ಹಾಂ, ಓಕೆ. ಹಾಂ, play grounds. okay. ಹ್ಞೂ ಹ್ಞೂ ವೆರಿ ನೈಸ್ ಸರ್, ತುಂಬ ಚೆನ್ನಾಗಿದೆ.
ಹಾಂ
ಇಲ್ಲಿ ಇನ್ನೂ ಶೆಟಲ್ಗೋಸ್ಕರ ನೀವು ಮಾಡುವಂಥದ್ದಲ್ವಾ?
ಹಾಂ ಶಟಲ್ ಹಾಕಬೇಕು.
ಓಕೆ ಓಕೆ ಸರ್, ಮತ್ತು ಪ್ಲೇ ಗ್ರೌಂಡ್ ಬಿಟ್ಟು ಮತ್ತೇನಿದೆ ಇಲ್ಲಿ ಅನ್ನೋದಕ್ಕೆ?
ಬ್ಯಾಕ್ಗ್ರೌಂಡ್ ಬಿಟ್ಟು ಮೇಡಮ್ ಇಲ್ಲಿ ಒಂದು ಇವಾಗ ಇಲ್ಲಿ ನಮ್ಮ ಲೇಔಟಲ್ಲಿ ಒಂದು ನೆಕ್ಸ್ಟು ಒಂದು ಅಸೋಸಿಯೇಷನ್ ಆದಾಗ ಮನೆಗೆ ಒಂದು ಚಿಕ್ಕದಾದಂಥ ದೇವಸ್ಥಾನ ಮಾಡಿದ್ದೀವಿ.
ಹಾಂ, ಓ ವೆರಿ ನೈಸ್ ಸರ್. ಹಾಂ,
ಈಗ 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 ತಿಂಗ್ ಸಂಕಷ್ಟಹರ ಚತುರ್ಥಿ ಆಗಿರ್ಬೋದು, ಈಗ ವರ್ಷ ಹೊಸ ವರ್ಷ ಆಗಿರ್ಬೋದು, ಶಿವರಾತ್ರಿ ಆಗಿರ್ಬೋದು, ಒಂದು ಆಚರಣೆ ಮಾಡೋದಕ್ಕೆ ಅಂತ ನಮ್ಮ ಲೇಔಟಲ್ಲಿ ಪ್ರತ್ಯೇಕವಾಗಿ ಒಂದು ಚಿಕ್ಕದಾಗಿ ಒಂದು ದೇವಸ್ಥಾನ ಕೂಡ ಮಾಡಿದ್ದೀವಿ.
ಹೌದು. ಹ್ಞೂ ಹ್ಞೂ ಓಕೆ, ವೆರಿ ನೈಸ್ ಸರ್.
ಹ್ಞೂ ಹ್ಞೂ ಹಾಂ ಹೌದು ಮೇಡಮ್.
ಅಪರೂಪಕ್ಕೆ ಸಿಗುತ್ತೆ ಈ ಥರ ನೋಡಲಿಕ್ಕೆ.
ಈಗ ಏನು ನೋಡ್ತಾ ಇದ್ದೀರಾ, ಇದೇ ಒಂದು ಟೆಂಪಲ್ಲು ನಮ್ಮ ಲೇಔಟ್ ಅವ್ರಿಗೆ ಅದು ಎಲ್ಪ್ ಎಲ್ ಬೇಕಾಗುತ್ತೆ ಅಂತ ಮಾಡಿದ್ದೀವಿ ಮೇಡಮ್.
ಹಾಂ, ಓಕೆ. ಹಾಂ, ಓಕೆ ಸರ್, ಇದಿನ್ನೂ ಬಾಕಿ ಇದೆ ಅಲ್ಲ?
ಇನ್ನೂ ಸ್ವಲ್ಪ ಸ್ವಲ್ಪ ಕೆಲಸ ಪೆಂಡಿಂಗ್ ಇದೆ ಮೇಡಮ್.
ಬಾಕಿ ಇದೆ, ಹೌದು. ಓಕೆ, ಇನ್ನು ಏನೆಲ್ಲ ಆಗುತ್ತೆ ಅಂತ ಸುತ್ತ ಏನಾದರೂ?
ಮೇಡಮ್ ಸುತ್ತ ಇನ್ನೂ ಗಿಡಗಳು ಬರ್ತದೆ, ಮತ್ತು ಕುತ್ಕೊಳೋದಕ್ಕೆ ಬೇಕಾದಂಥ ವ್ಯವಸ್ಥೆ ಎಲ್ಲ ಮಾಡ್ತೀವಿ ಮೇಡಮ್.
ಓಕೆ ಓಕೆ.
ಈಗ ಒಂದು ಪೂಜೆ ಟೈಮಲ್ಲಿ ಒಂದು ಐವತ್ತು ಜನ ನಿಂತ್ಕೊಳೋದು ನಿಂತ್ಕೊಂಡು ಊಟ ಮಾಡೋದಕ್ಕೆ ಬೇಕಾದಂಥ ಒಂದು ಶೆಡ್ಡು ಎಲ್ಲ ಹಾಕಿ ರೆಡಿ ಮಾಡ್ತೀವಿ ಮೇಡಮ್.
ಹ್ಞೂ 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 ಓಕೆ ಓಕೆ ಸರ್, ಈ ರೀತಿ ಆಗಿದೆ, ತುಂಬ ಚೆನ್ನಾಗಿದೆ ಸರ್ ಇದು.
ಹ್ಞೂ ಹಾಂ ಹ್ಞೂ
ಓಕೆ ಸರ್, ಇದೇನಾ ಪ್ಲೇ ಗ್ರೌಂಡ್?
ಹಾಂ ಹೌದು ಮೇಡಮ್. ಈಗ ಸೀನಿಯರ್ ಸಿಟಿಸನ್ಸ್ಗಾಯಿತು, ದೊಡ್ಡವ್ರಿಗಾಯಿತು, ಈಗ ಮಕ್ಕಳಿಗೆ ಅಂತ ಒಂದು ಜಾಗ ಬೇಕಲ್ಲ ಆಟ ಆಡೋದಕ್ಕೆ, ಅದಕ್ಕೋಸ್ಕರ ಒಂದು ಚಿಕ್ಕದಾಗಿ ಮಾಡಿದ್ದೀವಿ ಮೇಡಮ್.
ಹ್ಞೂ, ಹೌದು ಹೌದು ಸರ್.
ಹಾಂ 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 ಮೇಡಮ್, ಈಗ ನೀವು ಸಿಟಿ ಹತ್ರದಲ್ಲೇ ಈ ಕಾಸ್ಟ್ಗೆ ಮತ್ತು ಇಷ್ಟೊಂದು ಲಕ್ಸುರಿ ಅಮ್ಯುನಿಟೀಸು, ನಿಜ ಇಲ್ಲಿ ಯಾರು ಮನೆ ಕಟ್ಕೊಂಡು ಬರ್ತಾರೆ, ನಾವು ನಾವು ಕ ಮನೆ ಕಟ್ಕೊಂಡು ಬರೋವಂಥ ಕಸ್ಟಮರ್ನೇ ಪ್ರಿಫರ್ ಮಾಡ್ತೀವಿ ಮೇಡಮ್.
ಓಕೆ, ನೈಸ್ ಸರ್, ಚೆನ್ನಾಗಿದೆ ಇದೆಲ್ಲ ಆಡುವಂಥದ್ದು. ಹ್ಞೂ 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 ಹೌದು
ಆ್ಯಕ್ಚುಲಿ ಇದು ಎಂಜಾಯ್ ಮಾಡಬೇಕು, ಇದು ಅವ್ರಿಗೋಸ್ಕರ ಮಾಡಿರೋವಂಥದ್ದು, ಅದಕ್ಕೋಸ್ಕರ ನಾನು ಹೇಳ್ ಹೇಳ್ತಾ ಇದ್ದೀನಿ ಮೇಡಮ್.
ಹೌದು.
ಹ್ಞೂ
ಈಗೆಲ್ಲ ಅಷ್ಟು ಅದೇ ಚಿಲ್ಡ್ರನ್ಸ್ಗಳಿಗೆಲ್ಲ ನೀಡಿದೆ ತುಂಬ ಪ್ಲೇ ಗ್ರೌಂಡ್ಸ್ ಅದೆಲ್ಲ, ಅದನ್ನೆಲ್ಲ ನೋಡ್ತಾರೆ ಜನ ಬರೋರು.
ಹೌದು ಮೇಡಮ್. ಹಾಂ ಈಗೆಲ್ಲ ಹೌದು ಮೇಡಮ್, ಈಗ ಎಲ್ಲೂ ಸಿಟೀಲಿ ಈಚೆ ಬಿಡಲ್ಲ ಮಕ್ಕಳನ್ನ, ಕೂಡಾಕೊಂಡಿರ್ತಾರೆ.
ಹೌದು.
ಇದೇನಂದರೆ ನೀವು ಸುತ್ತ ನೋಡ್ತಾ ಇರ್ಬೋದು, ಪಾರ್ಕ್ ಸುತ್ತ ನಿಮಗೆ ಗ್ರಿಲ್ಲ ವರ್ಕ್ ಹಾಕಿದ್ದೀವಿ.
ಹ್ಞೂ ಹೌದು,
ಯಾವುದೇ ರೀತಿಯ ವೆಹಿಕಲ್ಸು ಒಳಗಡೆ ಬರೋದಿಲ್ಲ, ಸೇಫ್ಟಿ ಇದೆ, ಲೇಔಟ್ಗೆ ಅಟ್ಯಾಚ್ ಆಗಿದೆ ಮೇಡಮ್.
ಬರೋಂಗಿಲ್ಲ. ಓಕೆ, ಹಾಂ ಹಾಂ
ಇದು ಲೇವ್ ಈ ಲೇಔಟ್ಗೆ ಸಂಬಂಧಪಟ್ಟಂಥ ಜಾಗ ಇದು.
ಓಕೆ, ಮತ್ತೇನಾದರೂ ಸೆಕ್ಯೂರಿಟಿ ಆ ಥರದ್ದು ಏನಾದರೂ ಫೆಸಿಲಿಟೀಸ್ ಇದೆಯಾ ಸರ್? ಸೆಕ್ ಹಾಂ,
ಹ್ಞೂ ಮೇಡಮ್, ನಾವು ಹೇಳಿದ್ವಲ್ಲ, ನಮ್ಮದು ಲೇಔಟು ಇದು ಮಾರಾಟ ಆದಮೇಲೆ ಅಲ್ಲಿಂದ ಮೂರು ವರ್ಷ ನಾವು ಮೇಂಟೆನೆನ್ಸ್ ಇರೋದ್ರಿಂದ ಇಪ್ಪತ್ನಾಲ್ಕು ಗಂಟೆ ಸೆಕ್ಯೂರಿಟಿ ಮತ್ತು ಗಾರ್ಡನ್ ಮೇಂಟೆನೆನ್ಸು ಪ್ರತಿಯೊಂದು ಇರುತ್ತೆ madam.
okay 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 very nice sir.
ಹಾಂ, ಮತ್ತು ಸುತ್ತ ಪಾರ್ಕು ನಾವು ಗ್ರಿಲ್ಲಲ್ಲಿ ಕವರ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಯಾರೂ ಕೂಡ ಹೊರ್ಗಡೆಯವರು ಒಳಗಡೆ ಬರೋಂಗಿಲ್ಲ.
ಬರಂಗಿಲ್ಲ.
ಇದು ಕ ಇದು ಕಂಪ್ಲೀಟ್ಲಿ ಲೇಔಟ್ ಅವ್ರಿಗೋಸ್ಕರ ಇರೋದು madam. ಹ್ಞೂ
Okay sir, very nice, ಚೆನ್ನಾಗಿದೆ. Okay sir, thank you so much. ಒಳ್ಳೆ ಮಾಹಿತಿಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದೀರಾ, ಎಲ್ಲ ಮಾಹಿತಿನ ಹಂಚ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ.
ಹಾಂ ಹಾಂ thank you madam.
Thank you sir, thank you so much.
ಇದು ನಿಮ್ಮ ಒಂದು ವಾಯ್ ನಿಮ್ಮ ವಾಹಿನಿ ಮುಖಾಂತರ ನಮ್ಮ ಜ ಕಸ್ಟಮರ್ ನೋಡಿ ಈ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಅವ್ರಿಗೂ ಒಳ್ಳೇದಾಗಲಿ, ನಿಮ್ಮ ವಾಹಿನಿಗೂ ಒಳ್ಳೇದಾಗಲಿ madam. Okay.
Okay sir, thank you so much. So okay ವೀಕ್ಷಕರೇ, ಇಷ್ಟೊಂದೆಲ್ಲ ಫೆಸಿಲಿಟೀಸ್ ನೋಡಿ ನೀವು ತುಂಬ ಎಕ್ಸೈಟ್ ಆಗಿರ್ತೀರ ಅಂತ ನನಗೆ ಚೆನ್ನಾಗಿ ಗೊತ್ತು. ಹಾಗಾಗಿ ತಡ ಮಾಡಲೇಬೇಡಿ, ಈ ಕೆಳಗಡೆ ಕೊಟ್ಟಿರುವಂಥ ನಂಬರ್ಗೆ ಈಗಲೇ ಕಾಲ್ ಮಾಡಿ ಬುಕ್ ಮಾಡಿ. ಮತ್ತೊಂದು ಇದೇ ರೀತಿಯ ಲೇಔಟ್ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಅಷ್ಟವರೆಗೂ ಬಾಯ್ ಬಾಯ್, ಟೇಕ್ ಕೇರ್.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.